ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾಗಿರುವಂತಹ ಪ್ರವೀಣ್ ಶೆಟ್ಟಿ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ, ನನ್ನ ಧ್ವನಿ ನಿಮಗೆ ಸ್ಪಷ್ಟವಾಗಿ ಕೇಳಿಸ್ತಾ ಇದ್ರೆ? ಈಗ ಕೇರಳ ಸರ್ಕಾರ ಕಾಸರಗೋಡು ಭಾಗದಲ್ಲಿರುವಂತಹ ಶಾಲೆಯಲ್ಲಿ ಮಲಯಾಳಂ ಅನ್ನ ಪ್ರಥಮ ಭಾಷೆಯನ್ನಾಗಿ ಹೇರುವುದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಈಗ ಮುಖ್ಯಮಂತ್ರಿಗಳು ಅದಕ್ಕೊಂದು ರಿಯಾಕ್ಟ್ ಮಾಡಿದ್ದಾರೆ. ಸೊ ಒಂದು ವೇಳೆ ಕಡಾಖಂಡಿತವಾಗಿ ಮಲಯಾಳಂ ಭಾಷೆಯನ್ನ ಅಲ್ಲಿನ ವಿದ್ಯಾರ್ಥಿಗಳು ಕಲೀಲೇಬೇಕು ಅನ್ನುವಂಥದ್ದನ್ನ ಕಟ್ಟುನಿಟ್ಟಾದಂತಹ ಕ್ರಮವನ್ನ ಕೇರಳ ಸರ್ಕಾರ ತರುವುದಕ್ಕೆ ಪ್ರಯತ್ನ ಮಾಡ್ತಾರೆ, ಕರ್ನಾಟಕ ರಕ್ಷಣಾ ವೇದಿಕೆಯ ನಡೆ ಹೇಗಿರುತ್ತೆ ಅನ್ನೋದಾಗಿ?
ನಮಸ್ಕಾರ. ಮೊದಲನೇದಾಗಿ ಮಲಯಾಳಿ ಕೇರಳ ಸರ್ಕಾರ ಮಲಯಾಳಿ ಭಾಷೆಯ ವಿಧೇಯಕವನ್ನ ಜಾರಿಗೆ ತಂದಿದೆ. ಇದು ನೋಡಕ್ ಹೋದ್ರೆ ಕೇರಳದಲ್ಲಿ ಕೇರಳ ಮುಖ್ಯಮಂತ್ರಿ ಮಲಯಾಳಿ ಭಾಷೆಯನ್ನ ಉಳಿಸ್ಕೊಳ್ಳಿಕ್ಕೆ ಅವರು ಒಂದು ವಿಧೇಯಕವನ್ನ ತಂದಿದ್ದಾರೆ. ಆ ವಿಧೇಯಕದಲ್ಲಿ ಏನಿದೆ ಅಂದ್ರೆ ಸೆಕ್ಷನ್ 5, 6, 7 ಇದರಲ್ಲಿ ಕಾಸರಗೋಡಲ್ಲಿ ಕನ್ನಡದಲ್ಲಿ SLC ತನಕ ಓದ್ಲಿಕ್ಕೆ ಬರೀಲಿಕ್ಕೆ ಅವಕಾಶ ಇದೆ. ಆಮೇಲೆ ಎಲ್ಲಾ ಜಾಹೀರಾತು ಬೋರ್ಡ್ಗಳಲ್ಲಿ ಕನ್ನಡವನ್ನ ಉಪಯೋಗಿಸ್ಲಿಕ್ಕೆ ಅವಕಾಶ ಇದೆ. ಮತ್ತೆ ಸರ್ಕಾರಿ ಕಚೇರಿಗಳಲ್ಲಿ ಕನ್ನಡವನ್ನ ಮಾತಾಡ್ಲಿಕ್ಕೆ ಅವಕಾಶ ಇದೆ. ಆದ್ರೂ ಸಹ ಕಾಸರಗೋಡು ಮಹಾಜನ್ ವರದಿ ಪ್ರಕಾರ ಕಾಸರಗೋಡು ಕರ್ನಾಟಕಕ್ಕೆ ಸೇರ್ಬೇಕಾಗಿದೆ. ಎಲ್ಲಾ ಸಂಬಂಧಗಳನ್ನ ಕಾಸರಗೋಡಿನಲ್ಲಿರುವಂತವರು ಕನ್ನಡಿಗರಾಗಿ ಇವತ್ತು ಬದುಕ್ತಾ ಇದ್ದಾರೆ. 100 ವರ್ಷದ ಕಿಂಜಣ್ಣರಯ್ಯವರು 99 ವರ್ಷದ ತನಕ ಬೆಂಕಿ ಬಿದ್ದಿದೆ ಮನೆಗೆ, ಓ ಬೇಗ ಬನ್ನಿ, ಎಲ್ಲರೂ ಎದ್ದೆದ್ದು ಓಡೋಡಿ ಬನ್ನಿ ಅನ್ನೋಂಥದ್ದು ಕರೆಯನ್ನ ಕೊಟ್ಟಿದ್ರು.
ಹೌದು ಹೌದು.
ಆದ್ರೂ ಸಹ ನಮ್ಮ ಸರ್ಕಾರ ಇಲ್ಲಿಯ ತನಕ ಕಾಸರಗೋಡಲ್ಲಿ ಯಾವ ಸಚಿವರಾಗ್ಲಿ, ಯಾವ ಸರ್ಕಾರ ಆಗ್ಲಿ, ಯಾವ ಅಧಿಕಾರಿಗಳು ಹೋಗಿ ಅವರಲ್ಲಿರುವಂತ ಕಷ್ಟಗಳೇನೋ, ತೊಂದರೆಗಳೇನೋ, ಮಲಯಾಳಿ ಪ್ರಭಾವ ನಮ್ಮ ಮೇಲೆ ಹೇಗೆ ಬೀರ್ತಾ ಇದೆ, ಏನಾಗ್ತಾ ಇದೆ ಅನ್ನುವಂಥದ್ದು ಇಲ್ಲಿ ತನಕ ಹೋಗಿಲ್ಲ. ಹೋರಾಟಗಾರರು ಸಹ ಬೆಳಗಾವಿಯಲ್ಲಿ ಏನೋ ತೊಂದರೆ ಹೋಗ್ತಾರೆ ಬಿಟ್ರೆ ಕಾಸರಗೋಡು ಬಗ್ಗೆ ಇಲ್ಲಿ ತನಕ ನಾವು ಯಾರು ಚಿಂತನೆ ಮಾಡಿಲ್ಲ. ಸರ್ಕಾರ ಸುಪ್ರೀಂ ಕೋರ್ಟ್ ಆಗ್ಲಿ ಅಥವಾ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿಲ್ಲ. ಅಲ್ಲೆಲ್ಲ ಬಹುಸಂಖ್ಯಾತರು 99% ಕನ್ನಡ ಮಾತಾಡೋರು ಇದ್ದಾರೆ, ಅವ್ರನ್ನ ಕರ್ನಾಟಕಕ್ಕೆ ಸೇರಿಸಿ ಅನ್ನುವಂಥದ್ದು ಇವತ್ತಿನ ತನಕ ನಿರ್ಧಾರ ನಮ್ಮ ಸರ್ಕಾರ ತಗೊಂಡಿಲ್ಲ. ಇದು ಎಲ್ಲವೂ ನಮ್ಗೆ ತುಂಬಾ ನೋವುಂಟು ಮಾಡುತ್ತೆ. ಇನ್ನೊಂದ್ ಕಡೆ ಮಲಯಾಳಿ ಪ್ರಭಾವ ಹೇಗಿದೆ, ಮಲಯಾಳಿ ಅಧಿಕಾರಿಗಳ ದೌರ್ಜನ್ಯ ಹೇಗಿದೆ ಅಂದ್ರೆ ಕಾಸರಗೋಡು ಸಿನಿಮಾದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡಲ್ಲಿ ನಾವು ನೋಡಿದೀವಿ.
ಎಕ್ಸಾಕ್ಟ್ಲಿ.
ಮತ್ತೆ ಮಂಗಳೂರು ರೈಲ್ವೆ ಸ್ಟೇಷನ್ ಅಲ್ಲಿ ಹಿಂದೆ ಎಲ್ಲ ಮಲಯಾಳಿಗಳಲ್ಲೇ ಸೆಂಟ್ರಲ್ ಗವರ್ಮೆಂಟ್ ರೈಲ್ವೆ ಟಿಕೆಟ್ಗಳಲ್ಲೂ ಸಹ ಮಲಯಾಳಿ ಪ್ರಿಂಟ್ ಆಗ್ತಿತ್ತು. ಇದನ್ನೆಲ್ಲ ಹೋರಾಟ ಮಾಡಿ ಅದನ್ನೆಲ್ಲ ಕಿತ್ತೆಸೆದಿರುವಂತದ್ದು ಕರ್ನಾಟಕ ರಕ್ಷಣಾ ವೇದಿಕೆ. ನಾವು ಸಹ Kasaragod Chalo ಅನ್ನುವಂತ ಬೃಹತ್ ಪ್ರತಿಭಟನೆಯನ್ನ ಎರಡೆರಡು ಸಾರಿ ಹಾಕೊಂಡಿದೀವಿ. ಆದ್ರೆ ಸರ್ಕಾರ ಇವತ್ತು ನಮ್ಮ ಸರ್ಕಾರನು 2026ನೇ ವಿಧೇಯಕವನ್ನ ಜಾರಿಗೆ ತರೋದ್ರ ಮುಖಾಂತರ ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ ಅನ್ನುವಂಥ ಜಾರಿಗೆ ತರಬೇಕನ್ನುವಂತ ಒತ್ತಾಯವನ್ನ ಮಾಡ್ತಾ ಇದೀವಿ. ಸರ್ಕಾರ ಮೊನ್ನೆ ಕೋಗಿಲೆಯಲ್ಲಿ ನಡೆದಕ್ಕೆ ಪಿನರಾಯಿ ವಿಜಯನ್ ಅಲ್ಲಿ ಟ್ವೀಟ್ ಮಾಡಿದಕ್ಕೆ ಇಲ್ಲೊಂದು ಟ್ವೀಟ್ ಸಿದ್ದರಾಮಯ್ಯನವ್ರು ಮಾಡಿ ಸುಮ್ಮನೆ ಕೈಕಟ್ಟಿ ಕೂತ್ರ ಆಗಲ್ಲ. ಸಿದ್ದರಾಮಯ್ಯನವ್ರ ಬಗ್ಗೆ ನಾ ಮಾತಾಡ್ತಾ ಇಲ್ಲ, ಯಾಕಂದ್ರೆ ಕನ್ನಡದ ಬಗ್ಗೆ ಅಭಿಮಾನ ಇದೆ, ಕನ್ನಡ ರಾಮಯ್ಯ ಅನ್ನುವಂತ ತಗೊಂಡಿದ್ದಾರೆ. ಆದ್ರೂ ಸಹ ಇವತ್ತು ಬೆಂಗಳೂರು ನಗರದಲ್ಲಿ ಆ ವಿಧೇಯಕನ ತಂದಿಲ್ಲ ಅಂದ್ರೆ ಬೆಂಗಳೂರು ನಗರದಲ್ಲಿ ಮೊನ್ನೆ ಹಾಸ್ಟೆಲ್ ಅಲ್ಲಿ ವಾರ್ಡನ್ನು ಕನ್ನಡ ಮಾತಾಡೋಂಗಿಲ್ಲ ಅನ್ನುವಂಥದ್ದು ಎಚ್ಚರಿಕೆ ಕೊಟ್ಟಿರುವಂತ ನಾವು ನೋಡ್ತಾ ಇದೀವಿ.
ಹೌದು.
ಅದೇ ರೀತಿ ಸರ್ಕಾರಿ ಶಾಲೆ ಇದು ಇಲ್ಲಿ ಬೆಂಗಳೂರಲ್ಲಿ ಅನೇಕ CBSE ಇರ್ಬೋದು, ICSE ಸ್ಕೂಲ್ಗಳಲ್ಲಿ ಕನ್ನಡವನ್ನ ಒಂದು ಭಾಷೆಯಾಗಿ ಕಲಿಸುವಂತ ಇವತ್ತು ಸಹ ಮರ್ತಿದ್ದಾರೆ ಅಂದ್ರೆ ತಪ್ಪಾಗಲ್ಲ. ಅನೇಕ ಕಡೆ ನಮ್ಮ ರೈತರು ಜಮೀನ್ ಕೊಟ್ಟಿದ್ದಾರೆ, ಭೂಮಿ ಕೊಟ್ಟಿದ್ದಾರೆ, ನೀರ್ ಕೊಟ್ಟಿದ್ದಾರೆ, IT BTಗಳು ಬಂದಿದ್ದಾವೆ. ಈ ಮಕ್ಕಳದ ಕೆಲಸ ಕೊಡ್ಲಿಕ್ಕೆ ಸರಿಯಾಗಿ ಕೆಲಸವನ್ನ ಇವ್ರು ಮಾಡಿಲ್ಲ. ಇದೆಲ್ಲವೂ ಸಹ ಸರ್ಕಾರದ ವೈಫಲ್ಯ ಆಗುತ್ತೆ. ಇನ್ನೊಂದ್ ಕಡೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮರಾಠಿಯಲ್ಲಿ ಭಾಷಣ ಮಾಡುವುದ್ರ ಮುಖಾಂತರ ನಮ್ಮ ಬೆಳಗಾವಿ ಭಾಗ ಮಹಾರಾಷ್ಟ್ರಕ್ಕೆ ಸೇರಿದ್ರೆ ನಾನೇ ಮೊದಲೇ ಖುಷಿ ಪಡುವಂತದ್ದು ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಸರ್ಕಾರ ಇಂಥವ್ರನ್ನೆಲ್ಲ ಬಂದೋಬಸ್ತ್ ಮಾಡುವುದ್ರ ಮುಖಾಂತರ 2026ನೇ ವಿಧೇಯಕವನ್ನ ಜಾರಿಗೆ ತರುವುದ್ರ ಮುಖಾಂತರ ಕರ್ನಾಟಕದಲ್ಲಿ ಕನ್ನಡವನ್ನ ಉಳಿಸುವಂತ, ಕನ್ನಡಿಗರನ್ನ ಉಳಿಸುವಂತ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ಬೇಕನ್ನುವಂತ ಒತ್ತಾಯವನ್ನ ಮಾಡ್ತಾ ಇದೀವಿ. ಇನ್ನೊಂದ್ ಕಡೆ ನಾವು ಹೇಳ್ತೀವಿ, ಕೇರಳದಲ್ಲಿರುವುದು ಮಲಯಾಳಿ ಭಾಷೆಯು, ಆಂಧ್ರದಲ್ಲಿರುವುದು ತೆಲುಗು ಭಾಷೆಯು, ಕರ್ನಾಟಕದಲ್ಲಿ ಯಾಕೋ ಈ ತರ ಅಂತ. ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರ, ಮುಖ್ಯಮಂತ್ರಿಗಳು ಕರ್ನಾಟಕದಲ್ಲಿ ಕನ್ನಡ ಭಾಷೆ ಕನ್ನಡಿಗರನ್ನ ರಕ್ಷಣೆ ಮಾಡ್ಕೊಳ್ಳೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುವುದ್ರ ಮುಖಾಂತರ ಬೇರೆಯವರಿಗೆ ಮಣೆ ಹಾಕೋದನ್ನ ಬಿಟ್ಟು ಕಾಸರಗೋಡಲ್ಲಿರುವಂತಹ ಕನ್ನಡಿಗರ ಬಗ್ಗೆ ಮಹಾಜನ್ ವರದಿ ಅಂತಿಮ ಅನ್ನುವಂಥದ್ನ ಗಡುವನ್ನ ಮಾನ್ಯ ಸಿದ್ದರಾಮಯ್ಯನವರು ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ ಅಲ್ಲಿ ದಾವೆಯನ್ನು ಹೂಡೋದ್ರ ಮುಖಾಂತರ ಅವ್ರ ಪರವಾಗಿ ಕಾಸರಗೋಡಲ್ಲಿರುವ ಕನ್ನಡಿಗರ ಪರವಾಗಿ ಇರಬೇಕು ಅನ್ನುವಂಥ ಒತ್ತಾಯವನ್ನ ಮಾಡುವುದ್ರ ಮುಖಾಂತರ ಕರ್ನಾಟಕ ರಕ್ಷಣಾ ವೇದಿಕೆ ಮುಂದಿನ ದಿನಗಳಲ್ಲಿ ಕಾಸರಗೋಡು ಚಲೋ, ಕನ್ನಡ ಕನ್ನಡಿಗರನ್ನ ಉಳಿಸಿ ಕಾಸರಗೋಡಲ್ಲಿ ಅನ್ನುವಂಥ ಬೃಹತ್ ಹೋರಾಟವನ್ನ ಹಾಕೊಂತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಸರ್, ಈಗ ಈ ಭಾಷಾವಾರು ಪ್ರಾಂತ್ಯವಾರು ವಿಭಜನೆಯ ಪಾಪವನ್ನ ಇನ್ನೆಷ್ಟು ಹೊತ್ಕೊಳ್ಬೇಕು ಅಂತ ಸರ್ಕಾರಗಳು?
ಖಂಡಿತವಾಗ್ಲೂ ಸರ್ಕಾರಗಳಿಗೇನಿಲ್ಲ, ಅವ್ರು ಬಂದವ ಅಧಿಕಾರ ಚಲಾಯಿಸ್ತಾರೆ. ಅಲ್ಲಿ ಚುನಾವಣೆ ಬಂದಿದೆ, ಮೊನ್ನೆ ಬಂದು ಕೋಗಿಲೆ ಕ್ರಾಸ್ ಹತ್ರ ನಮ್ಮ ಸರ್ಕಾರ ಹೊಡೆದಾಕಿರೋದನ್ನ ಮುಸ್ಲಿಮರ ಮೇಲೆ ದಾಳಿ ಮಾಡ್ತಾ ಇದ್ದಾರೆ, ಅಲ್ಪಸಂಖ್ಯಾತರ ಮೇಲೆ ದಾಳಿ ಮಾಡ್ತಾರೆ ಅಂತೇಳಿ ಪಿನರಾಯಿ ವಿಜಯನ್ ಟ್ವೀಟ್ ಮಾಡಿದ್ದಾರೆ. ಇದು ರಾಷ್ಟ್ರ ಮಟ್ಟದಲ್ಲಿ ನ್ಯೂಸ್ ಆಗಿದೆ. ಇವತ್ತು ಚುನಾವಣೆ ನಡೀತಾ ಇದೆ, ಅಲ್ಲಿ ಕನ್ನಡಿಗರು ಓಟ್ ಬೇಕಂತೇಳಿ ಸಿದ್ದರಾಮಯ್ಯ ಇನ್ನೊಂದು ಟ್ವೀಟ್, ಪಿನರಾಯಿ ವಿಜಯನ್ ಮೇಲೆ ಇನ್ನೊಂದು ಟ್ವೀಟ್ ಹಾಕಿದ್ದಾರೆ, ನಾವು ಕೇಳಿಲ್ಲ ಅಂತ.
ಹೌದು,
ಇದು ಸರ್ಕಾರಗಳ ಓಟಿನ ಮತ್ತು ಅವರ ವೈಯಕ್ತಿಕ ರಾಜಕೀಯ ಲಾಭಕ್ಕೆ. ನಿಜವಾಗಲೂ ಕನ್ನಡ ಕನ್ನಡಿಗರನ್ನು ಉಳಿಸ್ಕೊಳ್ಳುವಂತದ್ದು ಮಾಡಬೇಕಾದ್ರೆ ಈ ಕೂಡಲೇ ಮುಖ್ಯಮಂತ್ರಿಗಳು ಕನ್ನಡ ಶಾಲಾ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನ ಮತ್ತೆ ಸಚಿವ ಸಂಪುಟವನ್ನ ಅಲ್ಲಿ ಕಳಿಸ್ಬೇಕು ಕಾಸರಗೋಡಿಗೆ. ಆಮೇಲೆ ಕನ್ನಡದ ಬಗ್ಗೆ ಇವ್ರ ಪ್ರೇಮ ಗೊತ್ತಾಗುತ್ತೆ. ಇವರು ಸಚಿವ ಸಂಪುಟದಲ್ಲಿರುವವರೇ ಸರಿಯಾಗಿ ಕನ್ನಡದ ಗೌರವ ಕೊಟ್ಟಿಲ್ಲ ಅಂದ್ರೆ, ಕನ್ನಡದ ಬಗ್ಗೆ ಟ್ವೀಟ್ ಮಾಡಿದ ತಕ್ಷಣ ಕನ್ನಡಿಗರ ಭಾವನೆಗಳನ್ನ ನೋವು ಮಾಡುವಂತದ್ದಲ್ಲ. ಅಲ್ಲಿ ಏನ್ ಕೆಲಸ ಆಗ್ಬೇಕು ಅದನ್ನ ಮಾಡುವಂತ ಕೆಲಸವನ್ನ ಸರ್ಕಾರ ಮಾಡ್ಬೇಕು, ಮುಖ್ಯಮಂತ್ರಿಗಳು ಮಾಡ್ಬೇಕು ಅನ್ನೋ ಒತ್ತಾಯವನ್ನ ಮಾಡ್ತಾ ಇದ್ದೀನಿ.
ಹ್ಮ್ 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 thank you sir, ನಮ್ಮ ಜೊತೆಗೆ ಮಾತನಾಡಿರೋದಕ್ಕೆ ಇಷ್ಟೊತ್ತು.